ಸೊ ಹಾಯ್ ಫ್ರೆಂಡ್, ನಾನು ನಿಮ್ಮ Audianand ಮಾತಾಡ್ತಾ ಇದ್ದೀನಿ. ತುಂಬಾ ದಿನದಿಂದ ನಾನು ವಿಡಿಯೋಸ್ಗಳನ್ನೇ ಹಾಕಿಲ್ಲ. ಸೊ ನನಗೂ ತಲೆ ಕೆಟ್ಟೋಗಿತ್ತು, ಏನಾಯ್ತು ಗುರು ನೀನು ತುಂಬಾ ದಿನದಿಂದ ವಿಡಿಯೋಗಳನ್ನ ಮಾಡೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬಾ ನನಗೆ ಮೆಸೇಜ್ ಮಾಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಬಂದ್ಬಿಟ್ಟು ಇವತ್ತು ಅಗೇನ್ ನಾನು ಒಂದೊಳ್ಳೆ ಟಾಪಿಕ್ ಜೊತೆಗೆ ಬಂದಿದ್ದೀನಿ. ಸೊ ತುಂಬಾ ಜನಕ್ಕೆ ಬಂದ್ಬಿಟ್ಟು ಒಂದು two fifty C C segment ಅಲ್ಲಿ ಬೈಕ್ ಗಳನ್ನ ನೋಡ್ತಾ ಇರ್ತೀರಾ. ಸೊ ಅಂತವ್ರಿಗೋಸ್ಕರ ಈ ವಿಡಿಯೋ ಬಂದ್ಬಿಟ್ಟು ತುಂಬಾ ಜನ ಬೈಕ್ ಗಳನ್ನ ತಗೊಳ್ಬೇಕಾದ್ರೆ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟಿರ್ತೀರಾ ಅಥವಾ ಎಲ್ಲಾನು ಕೇಳಿ ಕೇಳಿ ಬಂದ್ಬಿಟ್ಟು ನೀವು ತಲೆಗೆ ಹುಚ್ಚಿಡ್ಸ್ಕೊಂಡ್ಬಿಟ್ಟಿರ್ತೀರಾ. ಸೊ ಅದಕ್ಕೋಸ್ಕರ ನಾನು ಇವತ್ತು ಒಂದು ಕಂಪ್ಯಾರಿಸನ್ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಒಂದು two fifty C C segment ಅಲ್ಲಿ ಎರಡು ಬೈಕ್ ಗಳನ್ನ ಬಂದ್ಬಿಟ್ಟು ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಬಾಯ್ಸ್ ಬಂದ್ಬಿಟ್ಟು ಒಂದು ಟೂ ಹಂಡ್ರೆಡ್ ಸಿ ಸಿ ಇಟ್ಕೊಂಡಿದ್ರೆ ಅಥವಾ ಕಡಿಮೆ ಸಿ ಸಿ ಬೈಕ್ ಇಟ್ಕೊಂಡಿದ್ರೆ ಒಂದು ಅಪ್ಗ್ರೇಡ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ. ಟೂ ಫಿಫ್ಟಿ ಸಿ ಸಿ ಬೈಕ್ ಗೆ ಅಪ್ಗ್ರೇಡ್ ಮಾಡಬೇಕು ಅಂತ ಅನ್ಕೊಂಡಿರೋರು ತುಂಬಾ ಬೈಕ್ ಗಳನ್ನ ಬಂದ್ಬಿಟ್ಟು ಹುಡುಕ್ತಾ ಇರ್ತಾರೆ ಮಾರ್ಕೆಟ್ ಅಲ್ಲಿ. ಸೊ ಅಂತವ್ರುಗಳು ಮಸ್ಟ್ ಅಂಡ್ should consider ಮಾಡಲೇಬೇಕಾದಂತ ಎರಡು ಬೈಕ್ ಗಳನ್ನ ಬಂದ್ಬಿಟ್ಟು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಒಂದು two fifty C C segment bike ಗಳಲ್ಲಿ ಒಂದು ಹೀರೋ ಕಡೆಯಿಂದ Xtreme two fifty R ಅನ್ನೋ ಬೈಕ್ ಬಂದ್ಬಿಟ್ಟು ಹೀರೋದವರು ರೀಸೆಂಟ್ ಆಗಿ ಲಾಂಚ್ ಮಾಡಿದ್ದಾರೆ. ಈ ಬೈಕ್ ಬಂದ್ಬಿಟ್ಟು one of the underrated bike ಅಂತಾನೆ ನನಗನ್ಸಿದೆ ಆಕ್ಚುಲಿ. ಸೊ ರೀಸೆಂಟ್ ಆಗಿ ಬಂದ್ಬಿಟ್ಟು ಲಾಂಚ್ ಆಯ್ತು, ಬಟ್ ನಾನು ರೋಡ್ ಅಲ್ಲಿ ಈ ಬೈಕ್ ಗಳನ್ನ ನಾನು ನೋಡ್ತಾನು ಇಲ್ಲ, ಒಂಥರ ಜಾಸ್ತಿ ಪಬ್ಲಿಸಿಟಿನೇ ಇಲ್ಲ ಆಕ್ಚುಲಿ, ಎಲ್ಲ ಎಲೆಮರಿ ಕಾಯಿ ತರ ಬಿದ್ದೋಗ್ಬಿಟ್ಟಿದೆ. ಸೊ ಅದ್ರ ಜೊತೆಗೆ ನಾನು ಕಂಪ್ಯಾರಿಸನ್ ಮಾಡ್ತಾ ಇರೋ ಇನ್ನೊಂದು ಬೈಕ್ ಏನಪ್ಪಾ ಅಂತ ಹೇಳಿದ್ರೆ ಕೆ ಟಿ ಎಂ ಕಡೆಯಿಂದ Duke two fifty. So ತುಂಬಾ ಜನಗಳ ಯೂತ್ಸ್ ನ ಮನ್ಸ್ ಕದ್ದಿರುವಂತ ಒಂದು ಬೈಕ್ Duke two ಫಿಫ್ಟಿನ ಬಂದ್ಬಿಟ್ಟು ನಾನು ಇವತ್ತು Hero Xtreme two fifty R ಅನ್ನೋ ಬೈಕ್ ಜೊತೆ ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ. ಸೊ ಈ ಬೈಕ್ ಗಳಲ್ಲಿ ಬರುವಂತ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಆಗಿರ್ಬೋದು, ಅಥವಾ ಈ ಬೈಕ್ ಮೈಲೇಜ್ ಆಗಿರ್ಬೋದು, ಈ ಬೈಕ್ ಪ್ರೈಸ್ ಆಗಿರ್ಬೋದು, ಮತ್ತೆ ಈ ಬೈಕ್ ಬಂದ್ಬಿಟ್ಟು ಯಾರ ಸೂಟ್ ಆಗುತ್ತೆ, ಮತ್ತೆ ಈ ಬೈಕ್ ನ ತಗೊಂಡ್ರೆ ಬಂದ್ಬಿಟ್ಟು ವರ್ತಾ ಇಲ್ವಾ ಅನ್ನೋದನ್ನ ಪ್ರತಿಯೊಂದನ್ನು ಬಂದ್ಬಿಟ್ಟು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ತಡ ಮಾಡ್ದೇನೆ ಬಂದ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೀರೋದವರು ರೀಸೆಂಟ್ ಆಗಿ ಲಾಂಚ್ ಮಾಡಿರುವಂತಹ Hero Xtreme two fifty R ಅನ್ನೋ ಬೈಕ್ ಬಂದ್ಬಿಟ್ಟು ಅವರೇ ಕ್ಲೈಮ್ ಮಾಡ್ತಾ ಇದಾರೆ. ಆಕ್ಚುಲಿ ಇದು ಇಂಡಿಯಾದ one of the fastest bike two fifty C C segment ಅಲ್ಲಿ ಅನ್ನೋ ತರ. ಅಂದ್ರೆ ಈ ಬೈಕ್ ಬಂದ್ಬಿಟ್ಟು two fifty C C segment ಅಲ್ಲಿ ಈ ಬೈಕ್ ಗೆ ಕಾಂಪಿಟೇಟ್ ಮಾಡುವಂತ ಬೇರೆ ಬೈಕ್ ಗಳಿಲ್ಲ. ಸೊ ಇದೇ one of the fastest bike ಇಂಡಿಯಾದಲ್ಲಿ ಸದ್ಯಕ್ಕೆ ಅಂತ ಹೇಳ್ತಾ ಇದಾರೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸೊ ಈ ಕಡೆ ಇದರ ಸ್ಪೆಸಿಫಿಕೇಶನ್ ಬಗ್ಗೆ ನೋಡೋದಾದ್ರೆ two forty nine C C four stroke single cylinder liquid cooled engine ಜೊತೆಗೆ ಬರುತ್ತೆ. ಈ ಬೈಕ್ ಬಂದು six speed manual gear box ಜೊತೆಗೆ ಬಂದ್ರೆ ಈ ಕಡೆ ಯೂತ್ಸ್ ಗಳ ತುಂಬಾ ಫೇವರೇಟ್ ಆಗಿರುವಂತ Duke two fifty ಕೂಡ two forty nine C C single cylinder four stroke again liquid cooled engine ಜೊತೆಗೆ ಬರುತ್ತೆ. ಸೊ ಎರಡರಲ್ಲೂ ಬಂದ್ಬಿಟ್ಟು ಅಷ್ಟೊಂದು ಮೇಜರ್ ಡಿಫ್ರೆನ್ಸ್ ಏನಿಲ್ಲ ಆಕ್ಚುಲಿ. ಸೊ ಈ ಕಡೆ ಪವರ್ ಕಾನ್ಫಿಗರೇಷನ್ಸ್ ಅಥವಾ ಪವರ್ ಫಿಗರ್ಸ್ ಎಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬಂದ್ಬಿಟ್ಟು ಡ್ಯೂಕ್ ಸ್ವಲ್ಪ ಮುಂದೆ ಇದೆ ಅಂತ ಅನ್ಸುತ್ತೆ. ಬಟ್ ಸ್ಟಿಲ್ ಅವರ Hero Xtreme two fifty R ಅನ್ನೋ ಬೈಕ್ ಬಂದ್ಬಿಟ್ಟು one of the fastest bike ಅಂತ ಸ್ಟಿಲ್ ಕ್ಲೈಮ್ ಮಾಡ್ತಾ ಇದಾರೆ. ಇದ್ರ ಸ್ಪೆಸಿಫಿಕೇಶನ್ ಬಗ್ಗೆ ನೋಡೋದಾದ್ರೆ ಏನೋ ತುಂಬಾ ಡ್ರಾಸ್ಟಿಕಲಿ ಚೇಂಜ್ ಇದೆ ಅಂತ ಏನಿಲ್ಲ ಆಕ್ಚುಲಿ. ಈ ಕಡೆ ಹೀರೋ Xtreme two fifty ನಲ್ಲಿ ಟ್ವೆಂಟಿ ನೈನ್ ಪಾಯಿಂಟ್ ಫೈವ್ ಅಂದ್ರೆ almost thirty B H P ಬಂದ್ಬಿಟ್ಟು ಈ ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಅಂದ್ರೆ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಆರ್ ಪಿ ಎಂ ನ ರೀಚ್ ಆಗ್ತಾ ಇದ್ದಂಗೆ. ಈ ಕಡೆ Duke two fifty ನ ನೋಡೋದಾದ್ರೆ ನಿಮ್ಗೆ ತರ್ಟಿ ಪಾಯಿಂಟ್ ಫೈವ್ ಅಂದ್ರೆ almost thirty one B H P power ನ ಬಂದ್ಬಿಟ್ಟು ಇದು ಕೂಡ ನಿಮ್ಗೆ nine thousand two hundred and fifty R P M ನ ರೀಚ್ ಆಗ್ತಾ ಇದ್ದಂಗೆ ಇದು ಕೂಡ ಪ್ರೊವೈಡ್ ಮಾಡುತ್ತೆ. ಆಕ್ಚುಲಿ ಇದು ಒನ್ ಬಿ ಎಚ್ ಪಿ ಬಂದ್ಬಿಟ್ಟು ಹೀರೋ Xtreme ಗೆ ಕಂಪೇರ್ ಮಾಡ್ಕೊಂಡ್ರೆ ಜಾಸ್ತಿನೇ, but still Hero claims they are the fastest. So ಈ ಕಡೆ ಟಾರ್ಕ್ ಅಲ್ಲಿ ಏನಾದ್ರು ತುಂಬಾ ಜಾಸ್ತಿ ಏನಾದ್ರು ಚೇಂಜಸ್ ಇದೆಯಾ ಅಂತ ನೋಡೋದಾದ್ರೆ ನಿಮಗೆ ಇವೆರಡು ಬೈಕ್ ಬಂದು ಸಿಮಿಲರ್ ಟಾರ್ಕ್ ನ ಬಂದ್ಬಿಟ್ಟು ಪ್ರೊಡ್ಯೂಸ್ ಮಾಡುತ್ತೆ. ಅಂದ್ರೆ twenty five newton meter torque seven thousand two hundred and fifty R P M ನ ರೀಚ್ ಆಗ್ತದಂಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ ನೀವು ಎರಡು ಬೈಕ್ ಗಳನ್ನ ಓಡಿಸಬೇಕಾದ್ರೆ ಮೇಜರ್ ಚೇಂಜಸ್ ಏನಿದೆಯಪ್ಪ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ತುಂಬಾ ಜನ ಓಡಿಸಿರೋರಿಗೆ ಗೊತ್ತಿರ್ಲಿಕ್ಕಿಲ್ಲ. ಸೊ ನಾನು ಹೇಳ್ತೀನಿ ಆಕ್ಚುಲಿ ಇವೆರಡು ಬೈಕ್ ನಾನು ಓಡಿಸ್ ನೋಡಿದ್ದೀನಿ ಅಂಡ್ ರಿವ್ಯೂ ಕೂಡ ಹಾಕಿದ್ದೀನಿ ನನ್ನ ಚಾನಲ್ ಅಲ್ಲಿ, ಹೋಗಿ ನೋಡಬಹುದು, ನಾನು I button ಅಲ್ಲಿ ಕೂಡ ಹಾಕಿರ್ತೀನಿ. ಸೊ ನನಗೆ Hero Xtreme two fifty R ಅನ್ನೋ ಬೈಕ್ ನ ಓಡಿಸಿದಾಗ ತುಂಬಾ ಸ್ಪೇಷಿಯಸ್ ಆಗಿದೆ ಅನಿಸ್ತು, ಸೀಟ್ ಬಂದ್ಬಿಟ್ಟು ತುಂಬಾ ಕಂಫರ್ಟಬಲ್ ಆಗಿದೆ ಅಂಡ್ ಓಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಂಟ್ರೋಲ್ ಆಗಿದೆ ಅನ್ನಿಸ್ತು. ಕಾಂಪ್ಯಾಕ್ಟ್ ಆಗಿದೆ ಅಂತ ಅನ್ನಿಸ್ತಿಲ್ಲ ಆಕ್ಚುಲಿ. ಸೊ ಬೈಕ್ ಸ್ವಲ್ಪ ಗ್ರಿಪ್ ಆಗಿದೆ ಮತ್ತೆ ಸ್ವಲ್ಪ ಕಂಟ್ರೋಲ್ ಆಗಿದೆ ಅಂಡ್ ಓಡಿಸ್ಬೇಕಾದ್ರೆ ಒಂದ್ ಮಜಾ ಸಿಗುತ್ತೆ ಆಕ್ಚುಲಿ. ಆ ಪಂಚ್ ಇದೆ ಗಾಡಿನಲ್ಲಿ. ಈ ಕಡೆ ನೀವು ಸಿಟಿನಲ್ಲಿ ತಗೊಂಡ್ರು ಕೂಡ ಸಿಕ್ಕಾಪಟ್ಟೆ ಮಜಾ ಕೊಡುತ್ತೆ ಬೈಕು. ಅಂಡ್ ಈ ಕಡೆ ನೀವೇನಾದ್ರೂ ಹೈವೇನಲ್ಲಿ ತಗೊಂಡ್ರು ಕೂಡ ಸೊ ಒಳ್ಳೆ ಮಜಾ ಕೊಡುತ್ತೆ. ಅಂಡ್ ಇನಿಷಿಯಲ್ ಥ್ರಾಟಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ Hero Xtreme two fifty R ಅನ್ನೋ ಬೈಕ್.
ನೋಡಿ, ಈ ಬೈಕ್ನ ಟರ್ನಿಂಗ್ ರೇಡಿಯಸ್ಸು ತುಂಬಾ ಚಿಕ್ಕದು. ಆ್ಯಕ್ಚುಲಿ ನೀವೇನಾದರೂ ಸಿಟಿನಲ್ಲಿ ಓಡಿಸ್ತಾ ಇದ್ದೀರಾ ಅಥವಾ ತುಂಬ ಟೈಟ್ ಟರ್ನಿಂಗ್ ಇದೆ ಅಂತ ಹೇಳಿದ್ರೆ ಆರಾಮಾಗಿ ಟರ್ನಿಂಗ್ನ ತಗೊಳ್ಬೋದು ಈ ಬೈಕಲ್ಲಿ. ಈ ಬೈಕ್ ಬಂದ್ಬಿಟ್ಟು dual channel A B S ಆಗಿರುತ್ತೆ. ಸೊ ಈ ಬೈಕಲ್ಲಿ ನಿಮಗೆ ಎಲ್ ಇ ಡಿ ಇಂಡಿಕೇಟರ್ಗಳನ್ನ ಕೊಟ್ಟಿದ್ದಾರೆ. ಈ ಬೈಕಲ್ಲಿ ನಿಮಗೆ ಡಿ ಆರ್ ಎಲ್ ಬಂದ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ನಿಮಗೆ ಹೆಡ್ಲ್ಯಾಂಪ್ ಸಿಗುತ್ತೆ. ಸೊ ವಿಸಿಬಿಲಿಟಿ ಮಾತ್ರ ತುಂಬ ಚೆನ್ನಾಗಿದೆ.
ಈ ಕಡೆ ಡ್ಯೂಕ್ ಟೂ ಫಿಫ್ಟಿನ ನೋಡೋದಾದ್ರೆ ನನಗೆ ಬೈಕ್ ಸ್ವಲ್ಪ ಅಗ್ರೆಸಿವ್ ಪೊಸಿಷನ್ ಅಲ್ಲಿ ಕೂತ್ಕೊಳ್ತಾ ಇದೀನಿ ಅಂತ ಅನ್ನಿಸ್ತು ಅಂಡ್ ಸ್ವಲ್ಪ ಕಾಂಪ್ಯಾಕ್ಟ್ ಆಗಿದೆ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಬೈಕ್ ಓಡಿಸ್ಬೇಕಾದ್ರೆ ನನ್ನ ಫುಟ್ ಬಂದ್ಬಿಟ್ಟು ಸ್ವಲ್ಪ ಹಿಂದ್ಗಡೆ ಸೆಟ್ ಆಗಿರೋ ತರ ಅನ್ನಿಸ್ತು ಅಂಡ್ ಸ್ವಲ್ಪ ಬೈಕ್ ಬಂದ್ಬಿಟ್ಟು ಹ್ಯಾಂಡಲ್ ತುಂಬಾ ಹತ್ರ ಇದೆ ಅಂತ ಅನ್ನಿಸ್ತು. ಅಂಡ್ ಸ್ಟಿಲ್ ಕಂಪೇರ್ ಮಾಡಿದ್ರೆ ನನಗೆ ಕೆ ಟಿ ಎಂ ಸಿಟಿನಲ್ಲಿ ಓಡಿಸೋದಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತು. ಬಟ್ ಹೈವೇ ನಲ್ಲಿ ಎಲ್ಲಾದ್ರೂ ನಾನು ಕ್ರೂಸ್ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ still I prefer Hero Xtreme two fifty R. ಯಾಕೆ ಅಂತ ಹೇಳಿದ್ರೆ ಓಡಿಸ್ ನೋಡಿ ಗೊತ್ತಾಗುತ್ತೆ. So Duke two fifty lovers ಯಾರಾದ್ರೂ ಇದ್ರೆ ಬೇಜಾರ್ ಮಾಡ್ಕೊಬಾರ್ದು. ಸೊ ಯಾರಾದ್ರೂ ನಿಮ್ಮ ಹತ್ರದಲ್ಲಿರುವಂತಹ Hero Xtreme two fifty R ಅನ್ನೋ ಬೈಕ್ ನಂಬಿಟ್ಟು ಟೆಸ್ಟ್ ರೈಡ್ ತಗೊಂಡು ನೋಡಿ. ಸೊ ನಿಮ್ಗೂ ಕೂಡ ಸೇಮ್ ಒಪಿನಿಯನ್ ಬರ್ಬೋದು, ಬರ್ತಾನೆ ಇರ್ಬೋದು. ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ ನಿಮ್ಗೆ ಏನ್ ಅನಿಸ್ತು ನನ್ನ. And Hero Xtreme two fifty R ಅನ್ನೋ ಬೈಕ್ ಬಂದ್ಬಿಟ್ಟು ಹೈವೇನಲ್ಲಿ ತುಂಬಾ ಸ್ಟೆಬಿಲಿಟಿ ಕೊಡೋದಕ್ಕೆ one of the major reason ಅಂತ ಹೇಳಿದ್ರೆ ಈ ಬೈಕ್ ವೈಟ್ ಅನಿಸ್ಬೋದು. ಸೊ ನಿಮಗೆ ಈ ಬೈಕ್ ವೈಟ್ ನಿಮಗೆ one sixty eight dry weight ಸಿಗುತ್ತೆ. ಎಲ್ಲೋ ಒಂದ್ ಕಡೆ ಹೀರೋದವರು ವೈಟ್ ಡಿಸ್ಟ್ರಿಬ್ಯೂಷನ್ ಬಂದ್ಬಿಟ್ಟು ಈ ಬೈಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ತು. ಸೊ ಸ್ಟೆಬಿಲಿಟಿ ಪ್ರಕಾರ ನೋಡೋದಾದ್ರೆ
ಈ ಬೈಕ್ನ ರೈಡಿಂಗ್ ಪೊಸಿಷನ್ ಬಂದ್ಬಿಟ್ಟು ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆ ಅದನ್ನು ನೋಡ್ಕೊಳ್ಳಿ. ಸೊ ಈ ಬೈಕ್ನ ರೈಡಿಂಗ್ ಪೊಸಿಷನ್ ಬಂದ್ಬಿಟ್ಟು ತುಂಬ ಕಂಫರ್ಟಬಲ್ ಆಗಿದೆ. ಈ ಬೈಕ್ನ ನೀವು ಓಡಿಸ್ಬೇಕಾದ್ರೆ ತುಂಬ ಕಂಟ್ರೋಲ್ಡ್ ಆಗಿರುತ್ತೆ.
ಈ ಕಡೆ ಡ್ಯೂಕ್ ಟೂ ಫಿಫ್ಟಿ ನೋಡೋದಾದ್ರೆ ನಿಮಗೆ ಒನ್ ಸಿಕ್ಸ್ಟಿ ತ್ರೀ ಕಿಲೋಗ್ರಾಮ್ ಅಷ್ಟು ನಿಮಗೆ ಇದರಲ್ಲಿ ಡ್ರೈ ವೇಟ್ ಬರುತ್ತೆ. So again and it is not a major noticeable thing they did. And ಈ ಕಡೆ ಒಂದು ಗ್ರೂಪ್ ಆಫ್ ಪೀಪಲ್ ತುಂಬಾ ಜನ ಕೇಳೋದಂತ ಹೇಳಿದ್ರೆ ಸ್ವಲ್ಪ ನನಗೆ ಈ ಬೈಕ್ ಸೂಟ್ ಆಗುತ್ತಾ ಸ್ವಲ್ಪ ಅಂತ ಹೇಳಿದ್ರೆ ಯಾವ ತರ, ತುಂಬಾ ಜನಕ್ಕೆ ಈ ಬೈಕ್ ಮೇಲೆ ಕೂತ್ಕೊಂಡ್ರೆ ಅವ್ರ ಕಾಲ್ ಎಟಕ್ಸುತ್ತಾ ಅಥವಾ ರೈಟ್ ಗೆ ಬಂದ್ಬಿಟ್ಟು ಆ ಬೈಕ್ ಸೂಟ್ ಆಗುತ್ತಾ ಅಂತ ಬಂದ್ಬಿಟ್ಟು ತುಂಬಾ ಜನ ಕೇಳ್ತಾ ಇರ್ತಾರೆ. ಸೊ ಎರಡು ಬೈಕ್ ಅಲ್ಲಿ ಸೀಟ್ ಹೈಟ್ ಬಂದ್ಬಿಟ್ಟು ಆಲ್ಮೋಸ್ಟ್ ಅಷ್ಟೇ ಇದೆ. ಬಟ್ ಕೆ ಟಿ ಎಂ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಕೆ ಟಿ ಎಂ ನಿಮಗೆ ಎಂಟ್ನೂರ ಆರು ಎಂ ಎಂ ಸೀಟ್ ಹೈಟ್ ನಿಮಗೆ ಸಿಕ್ಕಿದ್ರೆ ಈ ಕಡೆ ಹೀರೋ ಎಕ್ಸ್ಟ್ರೀಮ್ ಟೂ ಫಿಫ್ಟಿ ನಲ್ಲಿ ನಿಮ್ಗೆ ಎಂಟ್ನೂರು ಎಂ ಎಂ ನ ಸೀಟ್ ಹೈಟ್ ಬಂದ್ಬಿಟ್ಟು ಸಿಗುತ್ತೆ. ಅಂಡ್ ಇವೆರಡು ಬೈಕ್ ಬಂದ್ಬಿಟ್ಟು ಆಫ್ ರೋಡ್ ಗೆ ಬೆಸ್ಟ್. ಯಾವ ಬೈಕ್ ಬೆಸ್ಟ್ ಬಂದ್ಬಿಟ್ಟು ನಾನು ಏನಾದ್ರು ಆಫ್ ರೋಡ್ ಮಾಡ್ತಾ ಇದ್ದೀನಿ ಅಥವಾ ಸಿಟಿನಲ್ಲಿ ಆಫ್ ರೋಡ್ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಸೊ ಬ್ರ್ಯಾಂಡ್ ಬೆಂಗಳೂರು ಬಂದ್ಬಿಟ್ಟು ಬ್ಯಾಡ್ ಬೆಂಗಳೂರು ಅನ್ನೋ ತರ ಆಗ್ಬಿಟ್ಟಿದೆ. ಸೊ ನಮ್ಮ ಸಿಟಿನಲ್ಲಿ ಬಂದ್ಬಿಟ್ಟು ಲೇಕ್ಗಳು ಅಥವಾ ಸರೋವರಗಳು ಅಥವಾ ಸಮುದ್ರಗಳು ಅಂದ್ಬಿಟ್ಟು ಸೃಷ್ಟಿ ಆಗ್ಬಿಟ್ಟಿದೆ ರೀಸೆಂಟ್ ಆಗಿ ಮಳೆ ಬಂದಿರೋದ್ರಿಂದ. ಸದ್ಯಕ್ಕಿರೋ ಬ್ಯಾಂಗ್ಳೂರ್ ಕಂಡೀಷನ್ಗೆ ಬಂದ್ಬಿಟ್ಟು ನಾವು ತಗೊಳ್ತಾರಂತ ಎರಡು ಬೈಕ್ಗಳು ಬಂದ್ಬಿಟ್ಟು ಸೂಟ್ ಆಗುತ್ತಾ ಇಲ್ವಾ ಅಂತ ಕೇಳಿದ್ರೆ, ಸೊ ಈ ಕಡೆ ಡ್ಯೂಕ್ ಟೂ ಫಿಫ್ಟಿ ನೋಡೋದಾದ್ರೆ
ಈಗ ಗಾಡಿನ ಆಫ್ ರೋಡ್ಗೆ ಎತ್ಕೊಂಡ್ಬಂದಿದ್ದೀನಿ, ನೋಡೋಣ ಆಫ್ ರೋಡಿಂಗಲ್ಲಿ ಹೆಂಗಿರುತ್ತೆ ಅಂತ. ಸೊ ಸಸ್ಪೆನ್ಷನ್ ನೀವು ನೋಡಿದ್ರೆ ಆಫ್ ರೋಡಿಂಗಲ್ಲಿ ಟುಮುಕ್ ಟುಮುಕ್.
ಯಾವ ಕನ್ನಡನ ಇದು?
ಬ್ಯಾಂಗ್ಳೂರಲ್ಲಿ ಒಂದು ಆಫ್ ರೋಡಿಂಗ್ ಮಾಡೋದು ಅಂತ ಹೇಳಿದ್ರೆ ಮಜಾನೇ ಮಜಾ. ಮಜಾ ಅನ್ನೋದಕ್ಕಿಂತ ಈ ಗಾಡಿ ಬಂದ್ಬಿಟ್ಟು ಆಫ್ ರೋಡಿಂಗ್ ಮಾಡೋಕ್ಕಾಗಿಲ್ಲದೆ ಇದ್ರೂ ಕೂಡ ಬ್ಯಾಂಗ್ಳೂರ್ ಅಂತ ಹೇಳಿದ್ಮೇಲೆ ಮಲ್ಟಿ ಟಾಸ್ಕಿಂಗ್ ಮಾಡಬೇಕು ಬೈಕ್ಗಳು, ಏನು ಮಾಡೋಕ್ಕಾಗಲ್ಲ.
ಓಕೆ, ಒನ್ ಸೆಕೆಂಡ್. ಓ ಅಯ್ಯಪ್ಪ, ನಿಮಗೆ ಫ್ರಂಟಲ್ಲಿ U S D fork suspension ಬಂದ್ಬಿಟ್ಟು ಸಿಗುತ್ತೆ. U S D fork suspension ಅಂತ ಹೇಳಿದ್ರೆ ನಿಮಗೆ ಅಪ್ಸೈಡ್ ಡೌನ್ ಸಸ್ಪೆನ್ಷನ್ನು. ನಿಮಗೆ ರೇರಲ್ಲಿ ಸಿಗುವಂಥ ಸಸ್ಪೆನ್ಷನ್ ಬಂದ್ಬಿಟ್ಟು W P Apex ten step adjustable monoshock suspension ಬಂದ್ಬಿಟ್ಟು ನಿಮಗೆ ಸಿಗುತ್ತೆ. ಅಯ್ಯಪ್ಪ, ಎಷ್ಟು ಉದ್ದ ಹೆಸರು. ಸೊ ಡಬ್ಲ್ಯೂ ಪಿ ಅಂತ ಹೇಳಿದ್ರೆ ವೈಟ್ ಪವರ್ ಅಂತ ಹೇಳ್ಬಿಟ್ಟು, ವೈಟ್ ಪವರ್ ಅಂತ ಹೇಳಿದ್ರೆ ಸಿಂಪಲ್ ಆ್ಯಕ್ಚುಲಿ ಇದಕ್ಕೆ ವೈಟ್ ಸ್ಪ್ರಿಂಗ್ನ ಬಂದ್ಬಿಟ್ಟು ಯೂಸ್ ಮಾಡಿದಾರಲ್ಲ, ಸೊ ಇದು ಬಂದ್ಬಿಟ್ಟು ಅವ್ರು ಎಕ್ಸ್ಟ್ರಾ ಚಾಯ್ಸ್ ಮಾಡಿಕೊಂಡು ಈ ವೈಟ್ ಸ್ಪ್ರಿಂಗ್ನ ಬಂದ್ಬಿಟ್ಟು ಆರ್ ಸಿ ಅವರು ಆ್ಯಡ್ ಮಾಡೋದಕ್ಕೆ ಅದಕ್ಕೆ W P Apex ten step adjustable monoshock suspension ಹಬ್ಬ ಅಂತ ಕರೀತಾರೆ actually.
Hero Xtreme two fifty R ಅಲ್ಲಿ ನಿಮಗೆ
ನಿಮಗೆ ಈ ಬೈಕ್ನ ಫ್ರಂಟ್ ಸೈಡಲ್ಲಿ upside down U S D fork suspension ಸಿಗುತ್ತೆ. ಇಲ್ಲೊಂದು ಯಾವುದೋ ರೋಡ್ ಮಧ್ಯೆ ಒಂದು ಆಫ್ ರೋಡ್ ಇದೆ, ಸೂಪರಾಗಿ ಹ್ಯಾಂಡಲ್ ಮಾಡುತ್ತೆ. ಮತ್ತು
ಈ ಕಡೆ ನಮಗೆ ಹೀರೋ ಎಕ್ಸ್ಟ್ರೀಮ್ ಟೂ ಫಿಫ್ಟಿನಲ್ಲಿ ಅಪ್ಸೈಡ್ ಡೌನ್ ಫೋರ್ಕ್ ಸಸ್ಪೆನ್ಷನ್ ನಮಗೆ ಸಿಗುತ್ತೆ. ರೇರ್ ಅಲ್ಲಿ ಬಂದ್ಬಿಟ್ಟು ಗ್ಯಾಸ್ ಚಾರ್ಜ್ ಮೋನೋಶಾಕ್ ಸಸ್ಪೆನ್ಷನ್ ಬಂದ್ಬಿಟ್ಟು ನಮಗೆ ಸಿಗುತ್ತೆ. ಸೊ ಇವೆರಡು ಬೈಕ್ಗಳಲ್ಲಿ ಕಂಪ್ಯಾರಿಟಿವ್ಲಿ ನನಗೆ ತುಂಬಾ ಚೆನ್ನಾಗಿ ಅನ್ಸಿದ್ದೆ ಅಂತ ಹೇಳಿದ್ರೆ Duke ಟೂ ಫಿಫ್ಟಿನಲ್ಲಿ. ಸೊ ಇವರ ಡಬ್ಲ್ಯೂ ಪಿ ಆಪೆಕ್ಸ್ ಈ ಮೋನೋಶಾಕ್ ಸಸ್ಪೆನ್ಷನ್ ಏನಿದೆ, ಅಡ್ಜಸ್ಟಬಲ್ ಸಸ್ಪೆನ್ಷನ್ ಏನಿದೆ ಆಕ್ಚುಲಿ, ಸೊ ಇದು ಬಂದ್ಬಿಟ್ಟು ನನಗೆ ಸ್ವಲ್ಪ ಬೆಟರ್ ಅಂತ ಅನ್ನಿಸ್ತು. ಮೇ ಬಿ ನಾನು ಆ, ತುಂಬಾ ಗುಂಡಿಗಳಿರೋ ಜಾಗಗಳಿಗೆ ಹೋಗಿ ಈ ಬೈಕ್ಗಳನ್ನ <laughs> ಟ್ರೈ ಮಾಡಿದ್ದೀನಿ. ಸೊ ನನಗೆ ಈ Hero Xtreme two fifty R ಅನ್ನೋ ಬೈಕ್ ನ ಓಡಿಸ್ಬೇಕಾದ್ರೆ ಅಷ್ಟೊಂದು ಗುಂಡಿಗಳಿರೋ ಜಾಗ ಸಿಗ್ಲಿಲ್ಲ. ಮೇ ಬಿ ಅದಕ್ಕೋಸ್ಕರ ಬೆಟರ್ ಅಂತ ಅನ್ಸಿರ್ಬೋದು. ಇವೆರಡು ಬೈಕ್ ಸಸ್ಪೆನ್ಷನ್ ಅಲ್ಲಿ ನಿಮಗೆ ನೋಟಿಸಬಲ್ ಚೇಂಜಸ್ ಬಂದ್ಬಿಟ್ಟು ಏನು ಕಾಣಿಸಲ್ಲ ಅಷ್ಟೊಂದು. ಸೊ it's equal equal ಅಂತ ನನ್ಗನ್ಸಿದ್ದು. ಸೀಟ್ ಹೈಟ್ ನ ಜೊತೆಗೆ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So Hero Xtreme two fifty R ಅಲ್ಲಿ ನಿಮಗೆ ಇಲ್ಲಿ one seventy six M M ನಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ನಿಮಗೆ ಸಿಗುತ್ತೆ. ಸೊ Duke ನಲ್ಲಿ ಬಂದ್ಬಿಟ್ಟು ಜಾಸ್ತಿ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಅಂಡ್ ಇವೆರಡೂ ಕೂಡ ಅಷ್ಟೊಂದೇನು ಮ್ಯಾಟರ್ ಆಗಲ್ಲ, ಎರಡು ಬೈಕ್ಗಳು ಬಂದ್ಬಿಟ್ಟು. So some it will manage. ತುಂಬಾ ಜನಕ್ಕೆ ಇದ್ರ ಲುಕ್ಸ್ ಮೇಲೆ ಬಂದ್ಬಿಟ್ಟು ತುಂಬಾ ಕನ್ಸರ್ನ್ ಇರುತ್ತೆ, ಯಾವ ಬೈಕ್ ನ ತಗೊಂಡ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು. ಸೊ ಕೆ ಟಿ ಎಂ ಬಂದ್ಬಿಟ್ಟು ತುಂಬಾ ಜನಕ್ಕೆ ಆಲ್ರೆಡಿ ಲವ್ ಅಲ್ಲಿ ಬಿದ್ದ್ಬಿಡ್ತಾರೆ. ಸೊ ಯಾರಾದ್ರೂ ಕೆ ಟಿ ಎಂ ನ ನೋಡ್ತಾ ಇದ್ರೆ, ಅಂದ್ರೆ ತಗೊಳಕ್ ನೋಡ್ತಾ ಇದ್ರ ಅಂತ ಹೇಳಿದ್ರೆ, ಸೊ ಈ ಬೈಕ್ ನ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಹೀರೋ ಶೋರೂಮ್ ಹೋಗ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಈ ಬೈಕ್ ಕೂಡ ಲುಕ್ಸ್ ಅಲ್ಲಿ ಬಂದ್ಬಿಟ್ಟು ನನಗೆ ಇಂಪ್ರೆಸ್ ಆಯ್ತು ಆಕ್ಚುಲಿ. ಸೊ ಇದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಅಂತಲ್ಲ, this bike has its own entity. So ಆ ತರ ಒಂದು ಫೀಲ್ ಆಯ್ತು ನನಗೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಕೊಟ್ಟಿರುವಂತ ಒಂದು ಡಿ ಆರ್ ಎಲ್ಸ್, ಮತ್ತೆ ಇದಕ್ಕೆ ಕೊಟ್ಟಿರುವಂತ ಒಂದು ಇನ್ಸ್ಟ್ರೂಮೆಂಟ್ ಕನ್ಸೋಲ್ ಆಗಿರ್ಬೋದು, ಅಥವಾ ಈ ಬೈಕ್ ನ ಈ ಬೈಕ್ ನ ರೈಡಿಂಗ್ ಪೊಸಿಷನ್ ಆಗಿರ್ಬೋದು, ಈ ಬೈಕ್ ನ ಆರ್ಗೋನಾಮಿಕ್ಸ್ ಆಗಿರ್ಬೋದು, ಅಥವಾ ಈ ಬೈಕ್ ಅಲ್ಲಿ ಬರುವಂತ ಕಲರ್ ಸ್ಕೀಮ್ ಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ ಮಾಡಿದಾರೆ ಅಂತ ನನ್ಗನ್ಸಿದ್ದು.
ಈಗ ಸದ್ಯಕ್ಕೆ ಹೀರೋದವರು ಮೂರು ಕಲರ್ ಬೈಕ್ನ ಬಂದ್ಬಿಟ್ಟು ಲಾಂಚ್ ಮಾಡಿದ್ದಾರೆ. ಒಂದು ಈ ಥರ ಒಂದು ಲೆಮನ್ ಗ್ರೀನ್ ಇರುವಂಥ ಕಲರು, ಇನ್ನೊಂದು ರೆಡ್ ಆ್ಯಂಡ್ ಮತ್ತು ಮೆಟಲ್ ಕಲರ್ ಇದೆ, ಅದೊಂದು ಕಲರು. ನೆಕ್ಸ್ಟು ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ, ಅದೊಂದು ಕಲರು.
ಸೊ ನನಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದು ಮೂರು ಕಲರ್ ತುಂಬಾ ಇಷ್ಟ ಆಯ್ತು, ಬಟ್ ನನಗೆ ರೆಡ್ ತುಂಬಾ ಇಷ್ಟ ಆಯ್ತು. ಯಾಕೆ ಅಂತ ಹೇಳಿದ್ರೆ ಥಿಂಕ್ it stand out ಅಂತ ಅಷ್ಟೇ ಆಕ್ಚುಲಿ. ಸೊ ಇದಕ್ಕೆ ಮೇಜರ್ ರೀಸನ್ ಇಲ್ಲ ಆಕ್ಚುಲಿ ನನಗೆ. ಅಂಡ್ ಈ ಕಡೆ ನಮಗೆ K T M Duke two fifty ನೋಡೋದಾದ್ರೆ ನಿಮಗೆ ನಾಲ್ಕು ಕಲರ್ ನ ಕೊಡ್ತಾ ಇದ್ದಾರೆ. So one of the best thing ಅಂತ ಹೇಳಿದ್ರೆ ನಮಗೆ ವೈಟ್ ಅಲ್ಲಿ ಕೂಡ ಸಿಗುತ್ತೆ, ಮತ್ತೆ ಒಂದು ಡಾರ್ಕ್ ನೈಟ್ ಎಡಿಷನ್ ಅಂತ ಹೇಳ್ಬಿಟ್ಟು ಅದು ಸಿಕ್ಕಾಪಟ್ಟೆ ಫುಲ್ ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲಿ ನಮಗೆ ಒಂದು ಸಿಗುತ್ತೆ. ಸೊ ಬಾಯ್ಸ್ಗೆ ಬಂದ್ಬಿಟ್ಟು ಬ್ಲಾಕ್ ಕಲರ್ ಅಲ್ಲಿ ಬೈಕ್ ಸಿಗ್ತದೆ ಅಂತ ಹೇಳಿದ್ರೆ ಆರಾಮಾಗಿ ಹೋಗಿ ಬಿದ್ದೋಗ್ಬಿಡ್ತಾರೆ. ನೀಲಿ ಕಲರ್ ಪ್ಲಸ್ ಬ್ಲಾಕ್ ಕಲರ್ ಒಂದು ಸಿಗ್ತದೆ. ಅದ್ರ ಜೊತೆಗೆ ಸೊ ಅವ್ರದೊಂದು ಆರೆಂಜ್ ಕಲರ್ ಥೀಮ್ ಇದೆ, ಎಲ್ಲಾ ಬೈಕ್ ಅಲ್ಲಿ ಅಂದ್ಬಿಟ್ಟು ಅದನ್ನ ಆಡ್ ಮಾಡಿರ್ತಾರೆ. ಬಟ್ ಬ್ಲಾಕ್ ಅಲ್ಲಿ ಮಾತ್ರ ನಿಮ್ಗೆ ಆ ಒಂದು ಆರೆಂಜ್ ಕಲರ್ ಥೀಮ್ ಏನಿದೆ ಮಿಸ್ ಆಗ್ಬೋದು, ಯಾಕಂದ್ರೆ ಫುಲ್ ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲಿ ಮಾಡಿದ್ದಾರೆ, which we love the most. And ಇವೆರಡು ಬೈಕ್ಗಳಲ್ಲಿ ನಿಮಗೆ ಡಿ ಆರ್ ಎಲ್ಸ್ ಬಂದ್ಬಿಟ್ಟು ಸಿಗುತ್ತೆ. ಅಂಡ್ ಇವೆರಡು ಬೈಕ್ಗಳ ಲುಕ್ಸ್ ಬಗ್ಗೆ ನೋಡೋದಾದ್ರೆ ನನ್ನ ಮನ್ಸು ಬಂದ್ಬಿಟ್ಟು ಎಲ್ಲೋ ಒಂದ್ ಕಡೆ ಕೆ ಟಿ ಎಂ ಕಡೆ ಹೋಯ್ತು. ಸೊ ಯಾಕೆ ಅಂತ ಹೇಳಿದ್ರೆ ಈ ಬೈಕ್ ನ ಏಸ್ಥೆಟಿಕ್ಸ್ ಬಂದ್ಬಿಟ್ಟು ಆ ತರ ಇದೆ. ಆಕ್ಚುಲಿ it's look ಇದನ್ನ ನೋಡ್ಬೇಕಾದ್ರೆ ಒಂಥರ ಡಿಫ್ರೆಂಟ್ ಲುಕ್ ನ ಒಂದು ಪ್ರೊಡ್ಯೂಸ್ ಮಾಡ್ತದೆ ಅಂತ ನನ್ಗನ್ಸಿದ್ದು. ಸೊ ಹೀರೋ ಬಂದ್ಬಿಟ್ಟು ಯಾವಾಗ್ಲೂ ಒಂದು ಕ್ಲಾಸ್ ಆಗಿ ಇರುವಂತ ಬೈಕ್ ನ ಬಂದ್ಬಿಟ್ಟು ಪ್ರೊಡ್ಯೂಸ್ ಮಾಡಿದ್ರೆ, ಬಟ್ ಈ ಕಡೆ ಡ್ಯೂಕ್ ಅವ್ರು ಬಂದ್ಬಿಟ್ಟು ಯಾವಾಗ್ಲೂ ಅವ್ರ ಐಕಾನಿಕ್ ಒಂದು ಅವ್ರ ಪ್ರೊಡಕ್ಷನ್ ಮಾಡ್ಬೇಕಾದ್ರೆ ಅಷ್ಟೇ ಅವ್ರ ಬೈಕ್ ಡಿಸೈನಿಂಗ್ ಎಲ್ಲ ಬಂದ್ಬಿಟ್ಟು ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. So it's feel out of the world. ತುಂಬಾ ಸ್ಪೋರ್ಟಿ ಅಂತ ಫೀಲ್ ಆಗಿದ್ದು ಬಂದ್ಬಿಟ್ಟು ನನಗೆ K T M Duke two fifty actually. ಏನಕ್ಕೆ ಅಂತ ಹೇಳಿದ್ರೆ ಅದ್ರಲ್ಲಿ ಇರುವಂತ ಅಗ್ರೆಸಿವ್ ಪೊಸಿಷನ್ ಕೂತ್ಕೊಳ್ಬೇಕಾದ್ರೆ ಅಂಡ್ ಅದರ ಏಸ್ಥೆಟಿಕ್ಸ್ ಅಂದ್ರೆ ಆ ಬಿಲ್ಡ್ ಮಾಡಿರುವಂತ ಒಂದು ರೀತಿ, ಆ ಬೈಕ್ ನ ಡಿಸೈನ್ ಮಾಡಿರುವಂತ ಒಂದು ರೀತಿ ಪ್ರತಿಯೊಂದು ಬಂದ್ಬಿಟ್ಟು ನನಗೆ ತುಂಬಾ ಇಷ್ಟ ಆಗಿದ್ದು ಕೆ ಟಿ ಎಂ ಕಡೆನಲ್ಲಿ. ಸೊ ತುಂಬಾ ತಲೆ ಕೆಡ್ಸ್ಕೊಂಡು ಮಾಡಿದ್ರೆ ಆ ಬೈಕ್ ನ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅಂತ ಅನ್ಸಿದ್ದು ನನಗೆ. ಯಾಕಂದ್ರೆ ಲಾಸ್ಟ್ ಜನರೇಷನ್ ಅಲ್ಲಿ ಮಾಡಿದಂತ ಒಂದು ಕುಟ್ಟಿ ಒಂಥರ ಏನಂತ ಹೇಳ್ತಾರೆ ಒಂದು ಚಪ್ಪೆ ಮುಖ ಇರುವಂತ ಒಂದು ಬೈಕ್ ಇತ್ತು ಆಕ್ಚುಲಿ. ಸೊ ನನಗಂತೂ ತುಂಬಾ ಇಷ್ಟ ಆಯ್ತು ಆ ಬೈಕ್ ನ. ಬಟ್ ನೆಕ್ಸ್ಟ್ ಜನರೇಷನ್ಗೆ ಅಪ್ಡೇಟ್ ಮಾಡ್ಬೇಕಾದ್ರೆ ಇವ್ರೇನಾದ್ರೂ ಬೇರೆ ತರ ಏನಾದ್ರೂ ಟ್ರೈ ಮಾಡಕ್ ಹೋದ್ರ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ತೋಪ್ ಹಾಕೊಂಡ್ರು ಅಂತ ನನ್ಗನ್ಸಿದ್ದು. ಬಟ್ ಹಿಡ್ಕೊಂಡ್ಬಿಟ್ರು ಮಾರ್ಕೆಟ್ ನ. ಎರಡು ಗಾಡಿಲಿ ನಿಮಗೆ ಇಂಡಿಕೇಟರ್ಸ್ ಗಳು ಅಂದ್ಬಿಟ್ಟು ಎಲ್ ಇ ಡಿ ಇಂಡಿಕೇಟರ್ಸ್ ಗಳು ಸಿಗುತ್ತೆ. ಸೊ ಅದ್ರಲ್ಲೂ ಕೂಡ ಏನು ಮೇಜರ್ ಚೇಂಜಸ್ ಗಳಿಲ್ಲ. ಅಂಡ್ ಇವೆರಡು ಬೈಕ್ಗಳಲ್ಲೂ ತುಂಬಾ ಮೇಜರ್ ಚೇಂಜಸ್ ಏನಿದೆ ಅಪ್ಪ ಅಂತ ನಾನು ಕೇಳೋದಾದ್ರೆ, ಇವೆರಡು ಬೈಕ್ಗಳ ಇನ್ಸ್ಟ್ರೂಮೆಂಟ್ ಕನ್ಸೋಲ್, ಇವೆರಡು ಬೈಕ್ಗಳ ಇನ್ಸ್ಟ್ರೂಮೆಂಟ್ ಕನ್ಸೋಲ್ ಜೊತೆಗೆ ಇದರಲ್ಲಿರುವಂತಹ ಫೀಚರ್ಸ್ ಗಳು ಬಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಆಕ್ಚುಲಿ. ಸ್ವಲ್ಪ ಚೇಂಜಸ್ ಬಂದ್ಬಿಟ್ಟು ಇದೆ. ಸೊ ಇವೆರಡರಲ್ಲಿ ಯಾವ್ಯಾವ್ದ್ರಲ್ಲಿ ಏನೇನು ಆಪ್ಷನ್ಸ್ ಇದೆ ಅಂತ ನೋಡೋದಾದ್ರೆ ನಿಮಗೆ xtreme ಟೂ ಫಿಫ್ಟಿ ಆರ್ ಅಲ್ಲಿ ನಿಮಗೆ ನೋಡೋದಾದ್ರೆ ಇದರಲ್ಲಿ ನಿಮಗೆ ಕ್ವಿಕ್ ಶಿಫ್ಟರ್ ಬಂದ್ಬಿಟ್ಟು ಸಿಗಲ್ಲ, ನಿಮಗೆ ಟ್ರಾಕ್ಷನ್ ಕಂಟ್ರೋಲ್ ಸಿಗಲ್ಲ, ಬೇರೆ ಇನ್ನೇನು ಜಾಸ್ತಿ ಸಿಗಲ್ಲ ಆಕ್ಚುಲಿ. ಸೊ ಕಾಲ್ ಬೇಸಿಕ್ ಅದೆಲ್ಲ ಇದೆ ಆಕ್ಚುಲಿ, ಇದನ್ನ ಕನೆಕ್ಟ್ ಮಾಡ್ಕೊಬೋದು, ಅದರಲ್ಲಿ ನೀವು ಫೋನ್ ಯಾಕೆ ಬರ್ತಾ ಇದೆ ಅದನ್ನೆಲ್ಲ ನೋಡ್ಬೋದು. ಮತ್ತೆ ಇದರಲ್ಲಿ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಎಲ್ಲ ನೋಡ್ಬೋದು. And it is very basic. So T F T screen, full T F T screen ತರ ಏನು ಅನ್ಸಲ್ಲ ಆಕ್ಚುಲಿ. ಸೊ ಎಲ್ಲ ಬಂದ್ಬಿಟ್ಟು ಬೇಸಿಕ್ ಆಗಿ ಒಂದು ಬೈಕಿಗೆ ಏನ್ ಬೇಕು ಇವಾಗಿನ ಟೈಮಲ್ಲಿ ಪ್ರತಿಯೊಂದನ್ನು ಬಂದ್ಬಿಟ್ಟು ಹೀರೋದವ್ರು ಕೊಟ್ಟಿದ್ದಾರೆ. ಅಂಡ್ ಈ ಕಡೆ ಹೀರೋ ಬಿಟ್ಟು ನಾವೇನಾದ್ರೂ Duke ಟೂ ಫಿಫ್ಟಿ ನೋಡೋದಾದ್ರೆ ನಿಮಗೆ ಫುಲ್ ಡಿಜಿಟಲ್ ಸ್ಕ್ರೀನ್ ನ ತೆಗೆದಾಕ್ಬಿಟ್ಟು ಲಾಸ್ಟ್ ಟೈಮ್ ಇರೋ ತರ ಒಂದು full coloured T F T screen ಬಂದ್ಬಿಟ್ಟು ಹಾಕಿದ್ದಾರೆ. ಸೊ ಇದನ್ನ ಓಡಿಸ್ಬೇಕಾದ್ರೇನೆ ಅಂದ್ರೆ ಇದನ್ನ ಆಪರೇಟ್ ಮಾಡ್ಬೇಕಾದ್ರೆ ಒಂದು ಸಖತ್ತಾಗಿರುವಂತ ಒಂದು ಪ್ರೀಮಿಯಂ ಫೀಲ್ನೆಸ್ ಬಂದ್ಬಿಟ್ಟು ಬಂದ್ಬಿಡುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿರುವಂತ ಬಟನ್ಸ್ ಗಳಾಗ್ಲಿ ಎಲ್ಲೂ ಚೀಪ್ ಕ್ವಾಲಿಟಿ ಅನ್ನೋದು ಬಂದ್ಬಿಟ್ಟು ಫೀಲ್ ಆಗಲ್ಲ. ಆಕ್ಚುಲಿ ನೀವು ಯಾವ್ದೋ ಒಂದು ಹೈಬ್ರಿಡ್ ಬೈಕ್ ನ ಬಂದ್ಬಿಟ್ಟು ಓಡಿಸ್ತಾ ಇದ್ರ, ಯಾವ್ದೋ ಒಂದು ಮಾಡರ್ನ್ ಬೈಕ್ ನ ಓಡಿಸ್ತಾ ಇದ್ರ ಅನ್ನೋ ಒಂದು ಫೀಲ್ ನ ಬಂದ್ಬಿಟ್ಟು ಈ ಬೈಕ್ ಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ಬಂದ್ಬಿಟ್ಟು ತುಂಬಾ ಜನ ಬೈಕ್ ಗಳನ್ನ ತಗೊಳ್ಳೋದು ಬಂದ್ಬಿಟ್ಟು ಬೈಕ್ ಬಂದ್ಬಿಟ್ಟು ಅಪ್ಗ್ರೇಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅಪ್ಗ್ರೇಡ್ ಅಂತ ಹೇಳಿದ್ರೆ ಏನು actually moving to the next level. So ಅದಕ್ಕೋಸ್ಕರ ಬೈಕ್ ನಾವೇನಾದ್ರೂ ಅಪ್ಗ್ರೇಡ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಏನಾದ್ರು ಚೇಂಜಸ್ ನೋಡ್ತಾ ಇರ್ತೀವಿ. ಇದು ಇವಾಗಿನ ಟೈಮಲ್ಲಿ ಎಲ್ಲಾರ ಕೈನಲ್ಲೂ ಫೋನ್ ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದೇ ತರ ಒಂದು ಕಲರ್ಡ್ ಡಿಸ್ಪ್ಲೇ ಬಂದ್ಬಿಟ್ಟು ನಮಗೆ ಕೊಟ್ಟಿದ್ದಾರೆ ಡ್ಯೂಕ್ ಅಲ್ಲಿ.
ಎಸ್ಪೆಷಲಿ ಕೆ ಟಿ ಎಂ ಬೈಕ್ಸ್ಗಳು ಮಾತ್ರ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಮತ್ತೆ ಬಿಲ್ಡ್ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ. ಯಾವುದೇ ಬೈಕ್ ನೋಡ್ಬೋದು.
ಈ ಬೈಕಲ್ಲಿ ನಿಮಗೆ ಕ್ವಿಕ್ ಶಿಫ್ಟರ್ ಇದೆ, ಅದನ್ನ ಆನ್ ಮಾಡ್ಕೋಬಹುದು ಅಥವಾ ಆಫ್ ಮಾಡ್ಕೋಬಹುದು. ಮತ್ತೆ ರೇರ್ ಎ ಬಿ ಎಸ್ ನ ಬಂದ್ಬಿಟ್ಟು ನೀವು ಆನ್ ಮಾಡ್ಕೋಬಹುದು, ಆಫ್ ಮಾಡ್ಕೋಬಹುದು, ಅದು ಆಪ್ಷನ್ ಇದೆ. ಇದರಲ್ಲಿ ಈ ಮೂರ್ ರೈಡ್ ಮೋಡ್ಸ್ ಇದೆ. ಒಂದು ಸ್ಟ್ರೀಟ್ ಮೋಡ್ ಆಗಿರ್ಬೋದು, ಇನ್ನೊಂದು ರೈನ್ ಮೋಡ್ ಆಗಿರ್ಬೋದು, ಮತ್ತೆ ಇನ್ನೊಂದು ರೇಸ್ ಮೋಡ್ ಆಗಿರ್ಬೋದು. ಸೊ ಈ ತರ ಇದರಲ್ಲಿ ನಿಮಗೆ Hero Xtreme two fifty R ನಲ್ಲಿ ನಿಮಗೆ ಎರಡೇ ರೈಡ್ ಮೋಡು, ಒಂದು ರೇಸ್ ಮೋಡು, ಇನ್ನೊಂದು ಸ್ಟ್ರೀಟ್ ಮೋಡು. ಸೊ ಈ ತರ ಇದೆ. ಸೊ ಅಂಡ್ ಈ ಬೈಕ್ ಅಲ್ಲಿ ನಿಮಗೆ ಜಾಸ್ತಿ ಇದರಲ್ಲಿ ನೋಡಿದ್ರೆ ಥೀಮ್ಗಳನ್ನ ಚೇಂಜ್ ಮಾಡ್ಕೋಬಹುದು. ಪ್ಲಸ್ ಇದರಲ್ಲಿ ಟರ್ನ್ ಬೈ ಟರ್ನ್ ನಾವಿಗೇಷನ್ ಬರುತ್ತೆ. ಮತ್ತೆ ಕೆ ಟಿ ಎಂ ಇಂಡಿಯಾ ಅಂತ ಹೇಳ್ಬಿಟ್ಟು ಇದರಲ್ಲಿ ಒಂದು ಆಪ್ ನ ಕೂಡ ಇನ್ಸ್ಟಾಲ್ ಮಾಡಿ ನೀವು ಅದರಲ್ಲಿ ಚೇಂಜಸ್ ಗಳನ್ನ ಮಾಡ್ಕೋಬಹುದು. ಆ ತರ ಒಂದು ಮ್ಯಾಟರ್ಗಳನ್ನ ನೋಡಿ ಇದರಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಅಂದ್ರೆ ಎಲೆಕ್ಟ್ರಾನಿಕ್ಸ್ಗೆ ಅಥವಾ ಟೆಕ್ನಿಕಲಿ ಬಂದ್ಬಿಟ್ಟು ಕೆ ಟಿ ಎಂ ಅವರು ಯಾವುದೇ ರೀತಿಯಾದ ಆ, ಮೋಸ ಮಾಡಿಲ್ಲ ಆಕ್ಚುಲಿ. ಸೊ ಅದೊಂದು ಬಂದ್ಬಿಟ್ಟು ಒಳ್ಳೆ ವಿಷಯ ಕೆ ಟಿ ಎಂ ಕಡೆಯಿಂದ. ಸೊ ತುಂಬಾ ಜನ ಇಷ್ಟಪಡೋದಕ್ಕೆ ಅದು ಒಂದು ಕಾರಣ ಆಗಿರಬಹುದು. ಅಂಡ್ ತುಂಬಾ ಜನ ವೆಯ್ಟ್ ಮಾಡ್ತಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವೆರಡು ಬೈಕ್ಗಳ ಮೈಲೇಜ್ ಎಷ್ಟು ಅಂಡ್ ಇವೆರಡು ಬೈಕ್ಗಳ ಫ್ಯೂಲ್ ಕೆಪಾಸಿಟಿ ಎಷ್ಟು ಅಂತ ಹೇಳ್ಬಿಟ್ಟು. ಹೀರೋ ಎಕ್ಸ್ಟ್ರೀಮ್ ಟೂ ಫಿಫ್ಟಿ ನಲ್ಲಿ ನೋಡಿದ್ರೆ ನಿಮಗೆ ಹನ್ನೆರಡು ಲೀಟರ್ ಬಂದ್ಬಿಟ್ಟು ಪೆಟ್ರೋಲ್ ಇಡಿಸಿದ್ರೆ ತರ್ಟಿ ಏಟ್ ಟು ಫಾರ್ಟಿ ಬಂದ್ಬಿಟ್ಟು ಸಿಗುತ್ತೆ ಅಂತ ಬಂದ್ಬಿಟ್ಟು ಹೀರೋದ್ರು ಹೇಳ್ಕೋತಾರೆ, ನಾನು ಹೇಳ್ತಾ ಇಲ್ಲ. ನನಗನ್ಸೋದು ಬಂದ್ಬಿಟ್ಟು ಒಂದು ತರ್ಟಿ ಫೈವ್ ಸಿಗುತ್ತೆ ಅಂತ ನನಗನ್ಸಿದೆ ಆಕ್ಚುಲಿ. ನೀವೇನಾದ್ರೂ ಸಿಟಿನಲ್ಲಿ ಓಡಿಸ್ತಾ ಇದ್ರ ಅಥವಾ ಹೈವೇನಲ್ಲಿ ಓಡಿಸ್ತಾ ಇದ್ರ, ಸಿಕ್ಕಾಪಟ್ಟೆ ಚಚ್ತಾ ಇದ್ರ ಅಂತ ಹೇಳಿದ್ರೆ ಒಂದು ತರ್ಟಿ ಇಳಿದು ಬಿಡುತ್ತೆ. ಈ ಕಡೆ ನಮ್ಮ Duke ಟೂ ಫಿಫ್ಟಿ ನೋಡೋದಾದ್ರೆ ನಿಮಗೆ ಹದಿನೈದು ಲೀಟರ್ ಬಂದ್ಬಿಟ್ಟು ಪೆಟ್ರೋಲ್ ಟ್ಯಾಂಕ್ ಅಲ್ಲಿ ಇಡಿಸುತ್ತೆ. ನಿಮ್ಗೆ ಏನಾದ್ರೂ ನೀವು Duke ಟೂ ಫಿಫ್ಟಿ ತಗೊಳ್ತಾ ಇದ್ದೀರ ಅಂತ ಹೇಳಿದ್ರೆ ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಒಳಗಡೆ ಸಿಗುತ್ತೆ. ಇನ್ನೂ ಚೆನ್ನಾಗಿ ನೀವೇನಾದ್ರೂ ಒಂದೊಳ್ಳೆ ಒಂದು ಎಕನಾಮಿಕ್ ಸ್ಪೀಡ್ ಅಲ್ಲಿ, ಒಂದು ಒಂದೇ ಗೇರ್ ಅಲ್ಲಿ ಏನಾದ್ರೂ ಒಂದೇ ಸ್ಪೀಡ್ ಅಲ್ಲಿ ನೀವೇನಾದ್ರೂ ಕ್ರೂಸ್ ಮಾಡ್ತಾ ಇದ್ರ ಅಂತ ಹೇಳಿದ್ರೆ ಆರಾಮಾಗಿ ನಿಮಗೆ ಒಂದು ತರ್ಟಿ ಟೂ ಆ ರೇಂಜ್ಗೆ ಸಿಗ್ಬೋದು. ಸೊ ತರ್ಟಿ ಫೈವ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ ಆಕ್ಚುಲಿ. ಸೊ ನನಗೆ ಗೊತ್ತಿರುವಂತ ನಮ್ಮ ಫ್ರೆಂಡ್ಸ್ ಗಳು ಹೇಳೋದು ಇಷ್ಟನೇ, ಒಂದು ತರ್ಟಿ ಒಳಗಡೆ ಸಿಗ್ತದೆ ಅಂತ ಹೇಳ್ಬಿಟ್ಟು. ಕರೆಕ್ಟ್ ಆಗಿ ಓಡಿಸಿದ್ರೆ ನಿಮಗೆ ತರ್ಟಿ ಪ್ಲಸ್ ಕೂಡ ಸಿಗ್ಬೋದು.
ನಿಮ್ಮ ಅಮ್ಮನ ಪಿಂಡ.
ತುಂಬಾ ಜನ ಮಿಡಲ್ ಕ್ಲಾಸ್ ಹುಡುಗರು ಅಥವಾ ನಮ್ಮಂತ ಬಡವ್ರ ಮಕ್ಕಳು ಯಾವ್ದಾದ್ರು ಒಂದು ಬೈಕ್ ನ ಅಪ್ಗ್ರೇಡ್ ಮಾಡ್ಬೇಕಾದ್ರೆ ಅಥವಾ ಬೈಕ್ ನ ತಗೊಳ್ಬೇಕಾದ್ರೆ ನೋಡುವಂತ ಒಂದು ನಾಲ್ಕೈದು ವಿಷಯಗಳಿದೆ. ಸೊ ಅದನ್ನ ಮನ್ಸಲ್ಲಿ ಇಟ್ಕೊಂಡು ನಾನು ನಿಮ್ಗೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಯಾವುದೇ ರೀತಿಯಾದ ಬಯಸ್ಡ್ ಆಗಿ ಹೇಳ್ತಾ ಇಲ್ಲ. K T M Duke two fifty ನಿಮಗೆ ex showroom price Bangalore H S R ಅಲ್ಲಿ ನೀವೇನಾದ್ರೂ ತಗೊಳ್ತಾ ಇದಾರೆ ಅಂತ ಹೇಳಿದ್ರೆ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ. ಸೊ ಈಗ ಈ ಕಡೆ Hero Xtreme two fifty R bike ನ ಪ್ರೈಸ್ ಏನಂತ ನೋಡಿದ್ರೆ ನಿಮಗೆ ಆನ್ ರೋಡ್ ಪ್ರೈಸ್ ಎರಡು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿಂದ ಮೂವತ್ತೈದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಈ ಬೈಕ್ ನ ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ. ಇದಕ್ಕೆ ನಿಮ್ಗೆ ಆರ್ ಟಿ ಒ ಚಾರ್ಜಸ್ ಅದು ಇದು ಅಂತೆಲ್ಲ ನಾನು ಇಷ್ಟೊತ್ತವರೆಗೂ ಹೇಳಿದ್ನಲ್ಲ, ಆ ಚಾರ್ಜಸ್ ಎಲ್ಲ ನಿಮ್ಗೆ ಲೆಕ್ಕ ಹಾಕಿದ್ರು ಕೂಡ ಎರಡು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿಂದ ಮೂವತ್ತೈದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಈ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಬಂದ್ಬಿಟ್ಟು ಶೋರೂಮ್ ಇಂದ ಶೋರೂಮ್ಗೆ ವೇರಿ ಆಗ್ತಾ ಇರ್ಬೋದು. Two fifty C C segment ಅಲ್ಲೇ ಫಾಸ್ಟೆಸ್ಟ್ ಬೈಕ್ ಅಂತ ಹೇಳಿದ್ರೆ ಈ Hero Xtreme two fifty R ಅನ್ನೋ ಬೈಕ್ ಅಂತ. ಅದು ಯಾಕೆ ಕ್ಲೈಮ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಕೆ ಟಿ ಎಂ ಅಲ್ಲಿ ಸಿಗ್ತಾ ಇರೋದು S O H C engine. ಈ ಎಂಜಿನ್ ಬಂದ್ಬಿಟ್ಟು ನಿಮಗೆ ಲೋ ಎಂಡ್ ಟಾರ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಒಂದು ಪಿಕಪ್ ನ ಕೊಡುತ್ತೆ. ಅಂಡ್ ಈ ಬೈಕ್ ಕೂಡ so it's not a bad engine actually. ಇದು ಕೂಡ one of the premium engine. And ಇದನ್ನ ಬಂದ್ಬಿಟ್ಟು ಹೈ ಎಂಡ್ ಎಂಜಿನ್ ಗಳಲ್ಲಿ ಬಂದ್ಬಿಟ್ಟು ಬಳಸೋದು ಕಡಿಮೆ. ಈ ಕಡೆ Hero Xtreme two fifty R ನಲ್ಲಿ ನೋಡಿದ್ರೆ D O H C engine ನ ಕೊಟ್ಟಿದ್ದಾರೆ. ಸೊ ಇದು ಮೋಸ್ಟ್ ಆಫ್ the time ನೀವು ನೋಡಿದ್ರೆ ಡ್ಯೂಕ್ ತ್ರೀ ನೈಂಟಿಗೂ ಕೂಡ ನಿಮಗೆ ಯೂಸ್ ಮಾಡಿರುವಂತ ಎಂಜಿನ್ ಬಂದ್ಬಿಟ್ಟು D O H C engine ಕೂಡ. ಸೊ ಇದು ಬಂದ್ಬಿಟ್ಟು ಯಾವಾಗ್ಲೂ higher end C C bike ಗಳಿಗೆ ಅಥವಾ ಹೈಯರ್ ಪರ್ಫಾರ್ಮೆನ್ಸ್ ನ ಕೊಡುವಂತ ಬೈಕ್ ಗಳಿಗೆ ಯೂಸ್ ಮಾಡುವಂತ ಎಂಜಿನ್ ಬಂದ್ಬಿಟ್ಟು D O H C engine ಗಳಾಗಿರುತ್ತೆ. So ಅದರಿಂದ ಕೂಡ ಮೇ ಬಿ ಇವ್ರ ಪವರ್ ಬಂದ್ಬಿಟ್ಟು ಬೆಟರ್ ಆಗಿರ್ಬೋದು ಡ್ಯೂಕ್ ಗಿಂತ ಅಥವಾ ಡ್ಯೂಕ್ ಲೆವೆಲ್ಗೆ. ತುಂಬಾ ಜನ ಕಂಪೇರ್ ಮಾಡಿ ಅಂತ ಹೇಳ್ತಾ ಇದ್ರೆ ಆಕ್ಚುಲಿ ಇವೆರಡು ಬೈಕ್ ಗಳನ್ನ ನಾನು ಕಂಪೇರ್ ಮಾಡಿದ್ದೀನಿ. ನಿಮ್ಗೆ ಏನ್ ಅನಿಸ್ತು ಅಂದ್ರೆ ನಿಮಗೂ ಕಮೆಂಟ್ ನ ಮಾಡಿ. ಅಂಡ್ ಇವೆರಡು ಬೈಕ್ ಗಳ ರಿವ್ಯೂಸ್ಗಳು ಬಂದ್ಬಿಟ್ಟು ನಾನು ಚಾನಲ್ ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅಂಡ್ ಇದರಲ್ಲಿ ನಾನು ಏನಾದರೂ ಮಿಸ್ ಮಾಡಿರುವಂತ ಏನಾದರೂ ಒಂದು ವಿಷಯಗಳಿದೆ ಅಂತ ಹೇಳಿದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಅಂಡ್ ಇದರಲ್ಲಿ ನಾನು ಮಾತಾಡ್ತಿರೋ ಫ್ಲೋಗಳಲ್ಲಿ ಏನಾದ್ರೂ ತಪ್ಪಾಗಿ ಹೇಳಿದ್ರೆ ಕೂಡ ಅಥವಾ ನಿಮ್ಗೆ ಏನಾದ್ರೂ ಆ್ಯಡ್ ಆನ್ ಮಾಡ್ಬೇಕಾಗಿತ್ತು ಈ ವಿಷಯನೋ ಅಂತ ಇದ್ರೆ ನೀವು ಅದನ್ನು ಕೂಡ ನೀವು ಕಮೆಂಟ್ ಅಲ್ಲಿ ನೀವು ತಿಳಿಸ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೆಟರ್ ಆಗಿ ಮಾಡ್ತೀನಿ, ಇನ್ನೂ ಬೇರೆ ವಿಡಿಯೋಸ್ಗಳನ್ನ ಕೂಡ ಮಾಡ್ತೀನಿ. ನಿಮ್ಗೆ ಏನಾದರೂ ತಲೆನಲ್ಲಿ ಇದೆ ಅಂತ ಹೇಳಿದ್ರೆ, ಇಂಥ ಬೈಕ್ಗಳನ್ನ ಕಂಪ್ಯಾರಿಸನ್ ಮಾಡಿ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಡೆಫಿನೆಟ್ ಆಗಿ ಅದನ್ನ ನಾನು ರಿವ್ಯೂ ಕೂಡ ಮಾಡ್ತೀನಿ ಅಂಡ್ ಕಂಪ್ಯಾರಿಸನ್ ಕೂಡ ನಾನು ಮಾಡ್ತೀನಿ. ನಿಮ್ಗೆ ಏನಾದರೂ ಫೀಡ್ಬ್ಯಾಕ್ ಇದೆ ಅಂತ ಹೇಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಇಲ್ಲ ಅಂತ ಹೇಳಿದ್ರೆ ನನ್ನೊಂದು ಇನ್ಸ್ಟಾ ಪೇಜ್ ಇದೆ Audianand ಅಂತ ಹೇಳ್ಬಿಟ್ಟು. ಸೊ ನೀವು ಗೂಗಲ್ ಅಲ್ಲಿ ಹೋಗ್ಬಿಟ್ಟು Audianand ಅಂತ ಹಾಕಿದ್ರೆ ಸಾಕು, A U D I N N D ಅಂತ ಹೇಳ್ಬಿಟ್ಟು ನೀವು ಗೂಗಲ್ ಅಲ್ಲಿ ಹಾಕಿದ್ರು ಕೂಡ ನನ್ನ ಐಡಿ ಬಂದ್ಬಿಟ್ಟು ನಿಮಗೆ ಸಿಕ್ಬಿಡುತ್ತೆ. ಸೊ ನಿಮ್ಗೆ ಏನಾದರೂ ಫೀಡ್ಬ್ಯಾಕ್ ಇದೆ ಅಂತ ಹೇಳಿದ್ರೆ ನನಗೆ ಡಿ ಎಂ ನ ಮಾಡಿ. ಅಂಡ್ ಇನ್ ಮುಂದೆ ಅವಾಗ ಅವಾಗ ಸಿಗ್ತಾರಣ ವಿಡಿಯೋಸ್ಗಳಲ್ಲಿ. ಸೊ ಅಷ್ಟೇ, ಆಕ್ಚುಲಿ ಈ ವಿಡಿಯೋಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, take care, good bye, ride safe.